ತಮ್ಮ ಜಾತಿ ಯಾವುದು ಸರ್?
ನಾನು ಪರಿಶಿಷ್ಟ ಜಾತಿಗೆ ಸೇರಿದವನು.
ಪರಿಶಿಷ್ಟ ಜಾತಿ. ಆ ಪರಿಶಿಷ್ಟ ಜಾತಿನಲ್ಲಿ ಯಾವ ಜಾತಿ ಪ್ರಮುಖವಾಗಿ ಪರಿಶಿಷ್ಟ ಜಾತಿನೇ ಅಂತ?
ಪರಿಶಿಷ್ಟ ಜಾತಿಯಲ್ಲಿ ನನ್ನ ಮೂಲ ಜಾತಿ ಮಾದಿಗ.
ಮಾದಿಗ, ಇದು ಇಂಪಾರ್ಟೆಂಟ್, ಅರ್ಥ ಆಯ್ತಾ? ಮಾದಿಗ, ಮಾದಿಗ ಇದು ಅದು ಕೋಡ್ ಹಾಕೋತೀನಿ. ಆ ಕೋಡನ್ನು ಕೂಡ 61ನೇ ಕೋಡ್ ಮಾದಿಗ.
61ನೇ ಕೋಡು. ನನ್ನ ಮೂಲ ಜಾತಿ ಮಾದಿಗ. ನನ್ನ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ AD ಅಂತಿದೆ.
AD ಅಂತ ಇದೆ.
ನನ್ನ ಪೂಜ್ಯರು ತಂದೆ ತಾಯಿ AD ಅಂತ ಬರೆಸ್ತಾ ಇದ್ರು.
ಬರ್ಸ್ತಾ ಇದ್ರು.
ಆದರೆ ನನ್ನ ಮೂಲ ಜಾತಿಯ ಬಗ್ಗೆ ನೀವು ಚರ್ಚೆ ಮಾಡಕ್ಕೆ ಬಂದಿದ್ದೀರಾ. ನನ್ನ ಮೂಲ ಜಾತಿ ಮಾದಿಗರಿಗೆ ಸೇರಿದವನು ನಾನು, ನನ್ನ ಕುಟುಂಬ.
ಹೌದು, ಮಾದಿಗರಿಗೆ ಸೇರಿದ್ರು ಇಲ್ಲಿ.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಒಳ ಮೀಸಲಾತಿ ಜಾರಿಗಾಗಿ ಪರಿಶಿಷ್ಟ ಜಾತಿಗಳಲ್ಲಿನ ಮೂಲ ಜಾತಿಗಳ ಸಮೀಕ್ಷೆಗಾಗಿ ಅಧಿಕಾರಿಗಳು ಮತ್ತು ಶಿಕ್ಷಕರು ಮನೆ ಮನೆಗೆ ಭೇಟಿ ನೀಡಿದಾಗ ಒಳ ಮೀಸಲಾತಿ ಜಾತಿ ಗಣತಿಯಲ್ಲಿ ನಿಮ್ಮ ಮೂಲ ಜಾತಿ ಮಾದಿಗ ಎಂದು ಸ್ವಾಭಿಮಾನದಿಂದ ಹೇಳಿ ಶೋಷಿತರ ಸದೃಢ ಸಮಾಜ ನಿರ್ಮಾಣಕ್ಕಾಗಿ ಸಹಕರಿಸಿ ಎಂದು ಕೇಂದ್ರ ಮಾಜಿ ಸಚಿವ ಎ.ನಾರಾಯಣಸ್ವಾಮಿರವರು ಆನೇಕಲ್ ಪಟ್ಟಣದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಆನೇಕಲ್ ಪಟ್ಟಣದಲ್ಲಿ ಜಾತಿ ಜನಗಣತಿ ಸಮೀಕ್ಷೆಗೆ ಆಗಮಿಸಿದ ಅಧಿಕಾರಿಗಳಿಗೆ ಮತ್ತು ಶಿಕ್ಷಕರಿಗೆ ಮಾದಿಗ ಸಮುದಾಯದ ಮಹಿಳೆಯರು ಪುಷ್ಪ ನಮನ ಸಲ್ಲಿಸಿ ನಂತರ ಆರತಿ ಬೆಳಗಿದ ದೃಶ್ಯ ಕಂಡುಬಂತು.
ಜೈ ಮಾದಿಗ, ಜೈ ಮಾದಿಗ.
ಅಲ್ಲಿ ಈಗೆಲ್ಲ ಬದಲಾವಣೆ ಮಾಡಿ.
ರೇಷನ್ ಕಾರ್ಡನ್ನು ಕೇಳುತ್ತೆ, ಅಥವಾ ಇಲ್ಲ ಅಂತಂದ್ರೆ ನಿಮ್ದು ಆಧಾರ್ ಕಾರ್ಡನ್ನು ಕೇಳುತ್ತೆ. ಈಗ ನಾವು ರೇಷನ್ ಕಾರ್ಡನ್ನು ಒಂದು ತೆಗೆದುಕೊಂಡು ಈಗ ಮಾದರಿಯಾಗಿ ಹಾಕ್ತಾ ಇದ್ವಿ.
ಹೊಸ ನಂದು ರೇಷನ್ ಕಾರ್ಡು ಮನೆಯಲ್ಲಿರೋದ್ರಿಂದ ನಾನು ಆಧಾರ್ ಕಾರ್ಡ್ ಕೊಡ್ತಾ ಇದ್ದೇನೆ.
ಆಧಾರ್ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಆಧಾರ್ ಕಾರ್ಡನ್ನು ನಾವು ಎಂಟ್ರಿ ಮಾಡಿಕೊಂಡು ಆ್ಯಪ್ ಮುಖಾಂತರ ನಾವು ಡೌನ್ಲೋಡ್ ಮಾಡ್ಕೊಳ್ತಾ ಇದ್ದೀವಿ.
ನನ್ನ ಆಧಾರ್ ಕಾರ್ಡ್ ನಂಬರ್.
ನಂತರ ಈ ಆ್ಯಪಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ ಅಂತ ಅಂದ್ಬಿಟ್ಟು ಓಪನ್ ಆಗುತ್ತೆ. ಹಾಗೆ ಈಗ ಸಾಹೇಬ್ರ ಮನೆಯಲ್ಲಿ ಎಷ್ಟು ಜನ ಸದಸ್ಯರು ಅಂತ ಅಂದ್ಬಿಟ್ಟು ಓಪನ್ ಆಗುತ್ತೆ.
ನನ್ನ ಮನೆಯಲ್ಲಿ 5 + 1,
5 + 1 6 ಜನ ಇದ್ದಾರೆ. ಆಯ್ತು, ಇನ್ನು ಯಾರನ್ನ ಹೊಸದಾಗಿ ಸೇರ್ಪಡೆ ಆಗೋರು ಇದ್ದಾರೆ ಸರ್?
ಅದೇ 5 5 ಹೊಸದಾಗಿ ಆರನೇದು ಪ್ಲಸ್ 1
5 ಒಂದು ಸೇರ್ಪಡೆ ಆಗುತ್ತೆ ಸರ್ ಮನೆಯಲ್ಲಿ. ಅದನ್ನ ಸೇರ್ಪಡೆಯನ್ನ ಈಗ ಮಾಡಿಕೊಂಡು ಈಗ ಮುಂದಿನ ಒಂದು ಹಂತಕ್ಕೆ ನಾವು ಹೋಗ್ತಾ ಇದ್ದೀವಿ.
ಹಂಗೆ ಹೇಳಿ.
ಈಗ ಇವರ ಒಂದು ಪಿಕ್ಚರ್ ಅನ್ನು ಕೂಡ ನಾನು ಮೊಬೈಲ್ ಮುಖಾಂತರ ಫಸ್ಟ್ ಪಿಕ್ಚರ್ ತಗೋಪ್ಪ ಸಾಹೇಬ್ರದ್ದು.
ಫೋಟೋ
ಸುಮ್ಮನೆ ಫೋಟೋ ತಗೊಳ್ಳಿ, ಫೋಟೋ ತಗೊಳ್ಳಿ, ಹಾಂ ಫೋಟೋ ತಗೊಳ್ಳಿ.
ನೀವೇ ತೆಗೀರಿ.
ಇಲ್ಲಿ ಮತ್ತೊಮ್ಮೆ ಈಗ ಫೋಟೋ ಕ್ಲಿಕ್ ಮಾಡಿದಾಗ ಇವರ ಒಂದು ಸಂಪೂರ್ಣವಾದಂತಹ ಡೀಟೇಲ್ ಅನ್ನ ತೆರ್ಕೊಳ್ಳುತ್ತೆ. ಒಂದು ತಾಲೂಕು ಮತ್ತು ಜಿಲ್ಲೆ, ಆಮೇಲೆ ಆನಂತರ ಈ ಗ್ರಾಮದ ಒಂದು ನಕ್ಷೆಯನ್ನು ಕೂಡ ಒಂದು ತೆರ್ಕೊಂಡು ಇವರ ಒಂದು ಸಂಪೂರ್ಣವಾದಂತಹ ವಿವರ ಈಗ ಓಪನ್ ಆಗಿದೆ. ಈಗ ಓಪನ್ ಆಗ್ತಾ ಅವರ ಆಧಾರ್ ಕಾರ್ಡು ಮತ್ತೆ ರೇಷನ್ ಕಾರ್ಡು ಮತ್ತೆ ಏನೇನಿದೆ ಅದೆಲ್ಲ ನಾವು ಸಂಪೂರ್ಣವಾಗಿ ಇಲ್ಲಿ ಫಿಲ್ ಮಾಡ್ಕೊಂಡ್ವಿ. ಮತ್ತೆ ಫಿಲ್ ಮಾಡ್ಕೊಂಡು ನೆಕ್ಸ್ಟ್ ಮುಂದಿನ ಒಂದು ಹಂತಕ್ಕೆ ನಾವು ಹೋಗ್ತಾ ಇದ್ವಿ. ಮುಂದಿನ ಒಂದು ಹಂತ ಏನಿದೆ ಅಂತಂದ್ರೆ ಲಿಂಗ ಮತ್ತೆ ಇದು ಗಂಡು ಹೆಣ್ಣು ಮತ್ತು ಅವರ ಹೆಸರುಗಳೆಲ್ಲಾನು ಕೂಡ ಮೇಲು ಫಿಮೇಲು ಅಂತ ಅಂದ್ಬಿಟ್ಟು ಆಗ್ತಾ ಮೇಲು, ಆಮೇಲೆ ಮನೆಯಲ್ಲಿ ವಿದ್ಯಾಭ್ಯಾಸ ಇವೆಲ್ಲಾನು ಕೂಡ ತೆರ್ಕೊಳ್ಳುತ್ತೆ.
ಮೇಲ್ ನಂದು ಮೇಲು, ನಂದು ವಿದ್ಯಾಭ್ಯಾಸ
ಆ ನಂತರ ಇದನ್ನೆಲ್ಲ ಕೂಡ ಎಂಟ್ರಿ ಮಾಡ್ತಾ ಬರ್ತಾ ಇದ್ದೀನಿ. ಮತ್ತೆ ಎಂಟ್ರಿ ಆದ ನಂತರ ಮತ್ತೊಂದು ಒಂದು ಫ್ಯಾಮಿಲಿ ಡೀಟೇಲ್ಸ್ ಅನ್ನ ಇದು ತೆರ್ಕೊಳ್ಳುತ್ತೆ. ಅದು ಮಕ್ಕಳ ಒಂದು ಆಧಾರ್ ಕಾರ್ಡ್ ಅನ್ನು ಹಾಕ್ಬೇಕಾಗತ್ತೆ. ಮತ್ತೆ ಎಜುಕೇಶನ್ ಡೀಟೇಲ್ಸ್ ಅನ್ನ ಕೇಳ್ತಾ ಇದ್ದೀನಿ. ಮತ್ತೆ ಈಗ ನೆಕ್ಸ್ಟ್ ಮುಂದಿನ ಹಂತ ಸೆಕ್ಸ್ ಆಯ್ತು. ಈಗ ಮುಂದಿನ ಹಂತ ಎಜುಕೇಶನ್ ಡೀಟೇಲ್ಸ್ ಅನ್ನ ಕೇಳ್ತಾ ಇದ್ದೀನಿ. ಎಜುಕೇಶನ್ ಡೀಟೇಲ್ಸ್ ಗ್ರಾಜುಯೇಷನ್, ಸಾಹೇಬ್ರದ್ದು ಗ್ರಾಜುಯೇಷನ್ ಆಗಿದೆ.
ಗ್ರಾಜುಯೇಷನ್,
ಮತ್ತೆ ಅಮ್ಮವ್ರದ್ದು SLC ಆಗಿದೆ.
ಅಮ್ಮ ಒಂದು SLC,
ಮತ್ತೆ ಮಗಂದು ಮಗಳು
ಮಗಳದು ದೊಡ್ಡ ಮಗಳದು BBA,
BBA, next ಉಳಿದಂಥವ್ರದ್ದು MBA, ಈಗ LLB.
ಎರಡನೇ ಮಗಳದು MBA, ಮೂರನೇ ಮಗಳದು LLB.
ಹೀಗೆ ನಾವೇನು ಮಾಡ್ತೀವಿ, ಎಲ್ಲನೂ ಕೂಡ ಎಂಟ್ರಿಯನ್ನು ಮಾಡಿಕೊಂಡು ಆ್ಯಪ್ ಮುಖಾಂತರ ನಾವು ಎಂಟ್ರಿ ಎಲ್ಲ ಮಾಡ್ಕೊಂಡಿದ್ದು ಆಯಿತು ಅಂತ ತಿಳ್ಕೊಳ್ಳೋಣ. ಮತ್ತೆ ಎಜುಕೇಷನ್ ಡೀಟೇಲ್ಸ್ ಆದ ನಂತರ ಈಗ ಮುಂದಿನ ಹಂತಕ್ಕೆ ಹೋದಾಗ ಅದು ಇದೆಲ್ಲ ಸರಿಯಾಗಿದೆಯಾ, ಹೌದು ಇಲ್ಲ ಅಂತ ಕೇಳುತ್ತೆ. ಹೌದು ಅಂತ ಕೊಡ್ತೀವಿ, ಅದು ತೆಗೆದುಕೊಂಡು ಈಗ ಮುಂದಿನ ಹಂತಕ್ಕೆ ಹೋಗುತ್ತೆ. ಮುಂದಿನ ಹಂತ ಏನು ಅಂತಂತಂದ್ರೆ ಸಮಗ್ರ ಸಮೀಕ್ಷೆ ಅಂತ ಬಂದು ಇವತ್ತು ಡೇಟನ್ನು ತೆಗೆದುಕೊಳ್ತಾರೆ. ಡೇಟನ್ನು ತೆಗೆದುಕೊಂಡು ಇವರ ಸಂಬಂಧಗಳನ್ನು ಹೇಳುತ್ತೆ. ಈಗ ಸಾಹೇಬರು ಮುಖ್ಯಸ್ಥರು, ಮನೆ ಮುಖ್ಯಸ್ಥರು, ಯಜಮಾನರು.
ದೊಡ್ಡ
ಮತ್ತೆ ಅವ್ರದ್ದಾದ ನಂತರ ಕುಮಾರಿ ಧರ್ಮಪತ್ನಿ, ನಂತರ ಮಗಳು, ದೊಡ್ಡ ಮಗಳು, ಹೀಗೆ ಅದೆಲ್ಲ ಪೂರ್ತಿ ನಾವು ಏನ್ ಮಾಡ್ತೀವಿ ಎಂಟ್ರಿಯನ್ನ ಮಾಡ್ಕೊಂಡು ಬರ್ತಾ ಇದ್ವಿ.
ವಿಜಯಕುಮಾರಿ ನನ್ನ ಮಡದಿ, ಧರ್ಮಪತ್ನಿ, ದೊಡ್ಡ ಮಗಳು ಶೀತಲ್ ಕೌಶಲ್.
ಇವರು ಯಾವ ಜಾತಿ ಅಂತ ಹೇಳಿದಾಗ ಅದನ್ನ ನಾವು ಮೆನ್ಷನ್ ಮಾಡ್ಕೊಂಡೆ ನಾವು ಮುಂದೆ ಹೋಗ್ತೀವಿ. ತಮ್ಮ ಜಾತಿ ಯಾವುದು ಸರ್?
ನಾನು ಪರಿಶಿಷ್ಟ ಜಾತಿಗೆ ಸೇರಿದವನು.
ಪರಿಶಿಷ್ಟ ಜಾತಿ. ಆ ಪರಿಶಿಷ್ಟ ಜಾತಿನಲ್ಲಿ ಯಾವ ಜಾತಿ ಪ್ರಮುಖವಾದ ಪರಿಶಿಷ್ಟ ಜಾತಿನೇ ಅಂತ
ಪರಿಶಿಷ್ಟ ಜಾತಿಯಲ್ಲಿ ನನ್ನ ಮೂಲ ಜಾತಿ ಮಾದಿಗ.
ಮಾದಿಗ. ಇದು ಇಂಪಾರ್ಟೆಂಟ್, ಅರ್ಥ ಆಯ್ತಾ? ಮಾದಿಗ, ಮಾದಿಗ ಅದು ಕೋಡ್ ಹಾಕೊಂತೀನಿ. ಆ ಕೋಡನ್ನು ಕೂಡ 61ನೇ ಕೋಡ್ ಮಾದಿಗ
61ನೇ ಕೋಡು. ನನ್ನ ಮೂಲ ಜಾತಿ ಮಾದಿಗ. ನನ್ನ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ AD ಅಂತಿದೆ.
AD ಅಂತ ಇದೆ.
ನನ್ನ ಪೂಜ್ಯರು ತಂದೆ ತಾಯಿ AD ಅಂತ ಬರೆಸ್ತಾ ಇದ್ದರು.
ಬರ್ಸ್ತಾ ಇದ್ರು.
ಆದರೆ ನನ್ನ ಮೂಲ ಜಾತಿಯ ಬಗ್ಗೆ ನೀವು ಚರ್ಚೆ ಮಾಡಕ್ಕೆ ಬಂದಿದ್ದೀರ. ನನ್ನ ಮೂಲ ಜಾತಿ ಮಾದಿಗರಿಗೆ ಸೇರಿದವನು ನಾನು.
ಹೌದು,
ನನ್ನ ಕುಟುಂಬ
ಮಾದಿಗರಿಗೆ ಸೇರಿದು. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಸಂಪೂರ್ಣವಾಗಿ ಯಾವ ಜಾತಿಗೆ ಯಾವ ಕೋಡು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಆ ಕೋಡನ್ನ ನಾನು ಈಗ ನಾನು ಎಂಟ್ರಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಯಾವ ಜಾತಿಗೆ ಯಾವುದು ಅಂತ ಅಂದ್ಬಿಟ್ಟು ಇಲ್ಲಿ ಕೊಟ್ಟಿದೆ.
ಮಾದಿಗ.
ಸುಮಾರು 98 ಜಾತಿಗಳನ್ನ ನಮಗೆ ಕೊಟ್ಟಿದೆ. 108 ಜಾತಿಗಳನ್ನ ನಮಗೆ ಇಲ್ಲಿ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಅದನ್ನ ನಾವೇನ್ ಮಾಡಿದೀವಿ, ಇವರು ಮಾದಿಗ ಅಂತಕ್ಕಂಥದ್ದು ಸ್ಪೆಸಿಫಿಕ್ ಆಗಿ ಹಾಕೊಳ್ತಾ ಇದೀವಿ. ನೆಕ್ಸ್ಟ್ ಅದಾದ ನಂತರ ಈಗ ಎಂಪ್ಲಾಯ್ಮೆಂಟ್ ಡೀಟೇಲ್ಸ್ ಅನ್ನ ಹೋಗ್ತಾ ಇದ್ದೀನಿ.
ಸ್ವಲ್ಪ ಕ್ಯಾಮ್ರಾ.
ಈಗ ಮುಂದಿನ ಹಂತ ಎಂಪ್ಲಾಯ್ಮೆಂಟ್ ಡೀಟೇಲ್ಸ್. ಈಗ ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ?
ಇದಾಕಿ. ನಾನು ಈಗ ಹಿಂದೆ ಮಾಜಿ ಶಾಸಕ ಆಗಿದ್ದೆ,
ಇದಿತ್ತಲ್ಲ ಲಿಸ್ಟು ನಿಮ್ಮ ಹತ್ರ, ಯಾವ ಪಂಗಡ ಯಾವ ಜಾತಿದು ಅನ್ನೋದು.
ಶಾಸಕ ಆಗಿದ್ರಿ, ಹೌದು ಹೌದು, ಸದಸ್ಯರಾಗಿದ್ರು,
ಮಾಜಿ ಮಂತ್ರಿ ಆಗಿದ್ದೆ, ಮಾಜಿ ಲೋಕಸಭಾ ಸದಸ್ಯ ಆಗಿದ್ದೆ, ಮಾಜಿ ಕೇಂದ್ರ ಸಚಿವನೂ ಆಗಿದ್ದೆ. ಈಗ ನನ್ನ ಸ್ವಂತ ವ್ಯವಹಾರವನ್ನು ಮಾಡ್ತಾ ಇದ್ದೆ.
ಮಾಡ್ತಾ ಇದ್ದೀರಾ. ನೆಕ್ಸ್ಟ್ ಅಮ್ಮವರು ಈಗ ಏನ್ ಮಾಡ್ತಾ ಇದ್ದಾರೆ?
ನಮ್ಮ ಮಡದಿ ಹೌಸ್ ವೈಫ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಮಾಡದಿ ಕೆಲಸ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಈಗ ಮಕ್ಕಳು ಒಂದೊಂದಾಗಿ ಒಂದೊಂದಾಗಿ ವಿದ್ಯಾಭ್ಯಾಸವನ್ನ ತೆಗೆದುಕೊಳ್ತಾ ಇದ್ದೀನಿ. ಈಗ ಮಗಳು ಎಷ್ಟು ಓದಿದ್ದಾರೆ?
ಅದೇ BBA, MBA, ಲಾ ಓದ್ತಾ ಇದ್ದಾರೆ.
BBA. ಎರಡನೇವರು ಏನು ಓದಿದ್ದಾರೆ? MBA. ಮೂರನೇವರು ಏನು ಓದಿದ್ದಾರೆ? 40. ನೆಕ್ಸ್ಟ್ ನಾಲ್ಕನೇವರು ಏನು ಓದ್ತಾ ಇದ್ದಾರೆ?
ನಾಲ್ಕನೇವರೇ ಲಾ ಓದ್ತಾ ಇದ್ದಾರೆ.
ನಾವು
ಮುಂದೆ ನಾಲ್ಕನೇವ್ರು ಅಂದರೆ 5+1 ಅಂತ ಹೇಳಿದ್ನಲ್ಲ, ನನ್ನ ಅಳಿಯ ನೂತನವಾಗಿ ಹೊಸದಾಗಿ ಅಳಿಯ ಬಂದಿದ್ದಾರೆ.
ಹೌದೌದು, ಅಳಿಯ ಬಂದಿದ್ದಾರೆ. ಅದು ಸೇರ್ಪಡೆ ಆಗಿದೆ.
ಶಶಾಂಕ್ ಅಂತೇಳಿ ಸೇರ್ಪಡೆ ಮಾಡ್ಕೊಬೇಕು.
ಸೇರ್ಪಡೆ ಆಗಿ ಮಾಡಿಕೊಂಡು ಈಗ ಅವ್ರದ್ದು ಕೂಡ ಎಜುಕೇಶನ್ ಡೀಟೇಲ್ಸ್ ಅನ್ನ ನಾನು ಫಿಲ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಈಗ ಫಿಲ್ ಆಗಿದೆ. ಫಿಲ್ ಆದ ನಂತರ ನೆಕ್ಸ್ಟ್ ನಾವು ಮುಂದೆ ನೆಕ್ಸ್ಟ್ ಅಂತ ಕೊಡ್ತೀನಿ. ಈ ನೆಕ್ಸ್ಟ್ ಅಂತ ಮಾಡಿದಾಗ ಮುಂದಿನ ಒಂದು ಇದು ಪೇಜ್ ಅನ್ನ ಸೇರ್ಕೊಳ್ಳುತ್ತೆ.
ಸ್ವಾಗತವನ್ನು ಮಾಡ್ತಾ ಈ ರಾಜ್ಯದ ಪರಿಶಿಷ್ಟ ಜಾತಿಯ ಮಾದಿಗೆ ಸಮುದಾಯದ 3 ದಶಕಗಳ ಹೋರಾಟದ ಪ್ರತಿಫಲ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಆಗಸ್ಟ್ 1ನೇ ತಾರೀಕು ಬಂದ ನಂತರ ಕರ್ನಾಟಕ ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡೋದ್ರ ಮುಖಾಂತರ ಈ ದಿನ ಒಳ ಮೀಸಲಾತಿಯ ಜನಗಣತಿಯ ಕ್ಷಣಗಳು ಪ್ರಾರಂಭ ಆಗಿದೆ. ರಾಜ್ಯದಾದ್ಯಂತ ಈ ದಿನ ಬೆಳಗ್ಗೆ 6 ಗಂಟೆಯಿಂದ ಸಮೀಕ್ಷೆಗೆ, ಜನಗಣತಿಗೆ ರಾಜ್ಯದ ಅಧಿಕಾರಿಗಳ ತಂಡ ಭೇಟಿ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡಿದ್ದೀವಿ. ಆ ದೃಷ್ಟಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಪರಿಶಿಷ್ಟ ಜಾತಿಯ 101 ಜಾತಿಯ ಬಳಗದ ಬಂಧುಗಳು ಅಧಿಕಾರಿಗಳ ನಿರೀಕ್ಷೆಯಲ್ಲಿದ್ದಾರೆ. ಈ ಕ್ಷಣದವರೆಗೂ ಆ ಆ್ಯಪ್ ಮುಖಾಂತರ ಏನು ಸರ್ವೆ ಮಾಡ್ತೀನಿ ಅಂತ ಹೇಳಿದ್ದೀರಾ, ಇನ್ನೂ ಡೌನ್ಲೋಡ್ ಆಗಲಿಲ್ಲ. ನನ್ನ ಮಾಹಿತಿಗೆ ಸಂಬಂಧಪಟ್ಟ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ಜನಗಣತಿಯ ಆ್ಯಪಿನ ಇನಾಗ್ರೇಷನ್ ಮಾಡಿದ ನಂತರ ಡೌನ್ಲೋಡ್ ಆಗ್ತದೆ ಅಂತೇಳಿ. ಆದರೂ ಈ ದೇಶದ, ಈ ರಾಜ್ಯದ ಅನೇಕ ವಿದ್ಯಾವಂತರು, ಮಹಿಳೆಯರು, ಪ್ರಜ್ಞಾವಂತರು, 101 ಜಾತಿ ಎಲ್ಲ ವರ್ಗ ಭಾಗವಹಿಸಿ ಒಳ ಮೀಸಲಾತಿಗೆ ಸಹಕಾರ ನೀಡಬೇಕೆಂದು ಇವತ್ತು ರಾಜ್ಯದ ಪರಿಶಿಷ್ಟ ಜಾತಿಯ 101 ಜಾತಿಯಲ್ಲೂ ಸಹ ನಾನು ಮನವಿಯನ್ನು ಮಾಡ್ತೇನೆ. ಇವತ್ತು ಆನೇಕಲ್ಲಲ್ಲಿ ನನ್ನ ಸ್ವಂತ ಮನೆಯ ಬಳಿ ನಾನು ಬಂದಿದ್ದೇನೆ, ಅಧಿಕಾರಿಗಳಿಗೆ ಕಾಯ್ತಾ ಇದ್ದೇನೆ. ಈ ರಾಜ್ಯದಲ್ಲಿ ಒಳ ಮೀಸಲಾತಿಯ ಗೊಂದಲ ಸದಾಶಿವ ಆಯೋಗ ವರದಿಯ ಬಂದ ನಂತರ ಅನೇಕ ಗೊಂದಲಗಳಿಗೆ ಕಾರಣ ಆಯಿತು. ಜನಸಂಖ್ಯೆ ಆಧಾರಿತ ಜನಗಣತಿ ಆಗಲಿಲ್ಲ, ಜಸ್ಟಿಸ್ ಸದಾಶಿವ ವರದಿ ಸರಿ ಇಲ್ಲ ಅಂತೇಳಿ. ಆದರೆ ರಾಜ್ಯದಲ್ಲಿ ಸಮಗ್ರವಾಗಿ ಎಲ್ಲ ಪಕ್ಷದವರು ಎಲ್ಲ ವರ್ಗದಲ್ಲಿ ಎಲ್ಲ ಹೋರಾಟಕ್ಕೆ ಚರ್ಚೆ ಮಾಡುವ ದಿಕ್ಕಿನಲ್ಲಿ 101 ಜಾತಿಗೆ ಒಳ ಮೀಸಲಾತಿ ಕೊಡಲಿಕ್ಕೆ ಒಂದು ದೊಡ್ಡ ತೊಡಕು ಏಕೆ, ಏಡಿ, ಆದಿ ಆಂಧ್ರ ಪದಗಳು. ಈ ಬಗ್ಗೆ ಭಾಳ ಗಂಭೀರವಾಗಿ ಚರ್ಚೆಯಾಗಿ SC ಜಾತಿಯಲ್ಲ, ಒಂದು ವರ್ಗ, ಏಕೆ ಅದು ಒಂದು ಜಾತಿ ಅಲ್ಲ, ಜಾತಿ ಸೂಚಕ ಪದ, ಸಮೂಹ ಜಾತಿ, ಸಮೂಹ ವರ್ಗಕ್ಕೆ ಕರೆಯುವಂಥ ಒಂದು ಪದ. ಏಡಿ ಪರಿಶಿಷ್ಟರ ಒಂದು ಸಮೂಹಕ್ಕೆ ಕರೆಯುವಂಥ ಪದ. ಆದಿ ಆಂಧ್ರ ಒಂದು ವರ್ಗಕ್ಕೆ ವಲಸೆ ಬಂದಂಥ ಒಂದು ಸಮುದಾಯಕ್ಕೆ, ಪರಿಶಿಷ್ಟ ಜಾತಿಗೆ ಕರೆಯುವಂಥ ಪದ. ಏಕೆ, ಏಡಿ, ಆದಿ ಆಂಧ್ರ ಜಾತಿ ಸೂಚಕ ಪದ ಅಲ್ಲ, ಜಾತಿಯೂ ಅಲ್ಲ ಅನ್ನೋ ತೀರ್ಮಾನವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಬಂದು ನಾಗಮೋಹನ್ ದಾಸ್ ವರದಿಯಂತೆ ಆ 3 ಸೀರಿಯಲ್ಗಳನ್ನು ಬಿಟ್ಟು 1, 2, 3 ಬಿಟ್ಟು ಅಧಿಕಾರಿಗಳು ಜಾತಿ ಗಣಿತ ತಮ್ಮ ಮನೆ ಬಳಿ ಬಂದಾಗ ತಮ್ಮ ಮೂಲ ಜಾತಿಯನ್ನು ನಮೂದಿಸಿ ಅಂತ ಹೇಳಿ ಸರ್ವೆಗೊಟ್ಟಿದ್ದಾರೆ. ನಾನು ನನ್ನ ಶಿಕ್ಷಣದ ಒಂದು ಪತ್ರದಲ್ಲಿ AD Adi Dravida ಅಂತ ಕ್ಯಾಸ್ಟ್ ಸರ್ಟಿಫಿಕೇಟು ನಂದಿದೆ. ಆದರೆ ನಾನು ನನ್ನ ವರ್ಗ, ನನ್ನ ಸಮಾಜ ಮಾದಿಗ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಂದು ಸಮುದಾಯ. ನನ್ನ ಮತ್ತು ನನ್ನ ಸಹೋದರ ಅಥವಾ ನಮ್ಮ ತಂದೆಯ ಮತ್ತೊಬ್ಬರ ಮನೆಯಲ್ಲಿ, ಸಹೋದರ ಮನೆಯಲ್ಲಿ AK certificate ಇದೆ, ನಂದು AD certificate ಇದೆ. ಅಂದರೆ ಈ ವ್ಯತ್ಯಾಸವನ್ನು ತೆಗೆದುಹಾಕಬೇಕಂತೇಳಿ ನಮ್ಮ ಒತ್ತಾಯ ಇದೆ. ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯ ಈ ಮೂರು ಪದಗಳನ್ನು ಗೆಜೆಟಲ್ಲಿ 101 ಜಾತಿಯಲ್ಲಿ ಜಾತಿ ಎಲ್ಲ ತೆಗೆದಾಕುವ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಒಂದು ದಿಟ್ಟ ನಿಲುವನ್ನು ತೆಗೆದುಕೋಬೇಕಂತೇಳಿ ನಿಮ್ಮ ಮೂಲಕ ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಒತ್ತಾಯವನ್ನು ಮಾಡ್ತಾನೆ. ಆದರೆ ನೀವು ಸಂತೋಷ್ ಹೆಗಡೆ ಜಡ್ಜ್ಮೆಂಟು, ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟು, ಚಂದ್ರಚೂಡ್ ಅವರ ಜಡ್ಜ್ಮೆಂಟು, ಉಷಾ ಮೆಹ್ರಾ ಅವರ ಮೆಹ್ರಾ ಕಮಿಷನ್ ರಿಪೋರ್ಟ್ಗಳನ್ನು ಓದಿದಾಗ ಆಂಧ್ರ ಪ್ರದೇಶದ ರಾಮಚಂದ್ರ ಆಯೋಗದ ವರದಿ, ತಮಿಳುನಾಡಿನ ಜನಾರ್ದನ್ ಆಯೋಗದ ವರದಿ, ಕರ್ನಾಟಕ ರಾಜ್ಯದ ಜಸ್ಟಿಸ್ ಸದಾಶಿವ ಅವರ ಆಯೋಗದ ವರದಿಗಳನ್ನು ಸಂಪೂರ್ಣವಾದ ಸ್ಟಡಿಯನ್ನು ಮಾಡಿದಾಗ ಯಾವ ರಾಜ್ಯದಲ್ಲಿ ಯಾವ ವರ್ಗ 75, 76 ವರ್ಷಗಳ ಈ ದೇಶದ ಸ್ವಾತಂತ್ರ್ಯ ಆಡಳಿತ ವ್ಯವಸ್ಥೆಗಳಲ್ಲಿ ಅನೇಕ ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೆ ತಂದಿದ್ದೂ ಸಹ, ಅನೇಕ ಬಡ್ಜೆಟ್ಗಳ ಮಂಡನೆ ಆಗಿದ್ದೂ ಸಹ, ಈ ಕ್ಷಣದವರೆಗೂ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅತಿ ಹಿಂದುಳುವಿಕೆ, ಅತಿ ಬ್ಯಾಕ್ವರ್ಡ್ನೆಸ್ ಯಾವ ಸಮಾಜದಲ್ಲಿ ಅದನ್ನು ಗುರುತಿಸುವ ಜವಾಬ್ದಾರಿ, ಸರ್ವೆ ಮಾಡುವ ಜವಾಬ್ದಾರಿ ಆಯಾ ಸರ್ಕಾರಕ್ಕೆ ಒಳಪಟ್ಟಿದ್ದು. ಹಿಂದುಳುವಿಕೆಯ ಆಧಾರದ ಮೇಲೆ ಮೀಸಲಾತಿಯನ್ನು ಕಲ್ಪಿಸುವ ಜವಾಬ್ದಾರಿ ಈ ದೇಶ ರಾಜ್ಯಗಳಿಗಿದೆ ಅನ್ನೋದನ್ನು ಆಗಸ್ಟ್ 1 ಚಂದ್ರಚೂಡ್ ಅವರು ಜಡ್ಜ್ಮೆಂಟನ್ನು ಕೊಟ್ಟರು. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಾತಿ ಗಣತಿ, ಜನಗಣತಿ, ತಲೆ ಎಣಿಸುವ ಕಾರ್ಯದ ಜೊತೆಗೆ ಕೆಲವು ಮಾಹಿತಿಯನ್ನು ಪಡಿತಾ ಇದ್ದಾರೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನು ಪಡಿತಾ ಇದ್ದಾರೆ. ಆದರೆ ಈ 75 ವರ್ಷಗಳ ಕಾಲ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರದ ಸಂಸ್ಥೆಗಳ, ಸರ್ಕಾರದಲ್ಲಿ, ಸರ್ಕಾರ ಸಂಸ್ಥೆಗಳಲ್ಲಿ, ಸಹಕಾರಿ ಸಂಸ್ಥೆಗಳಲ್ಲಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಉದ್ಯೋಗದ ಮೀಸಲಾತಿಯನ್ನು ಯಾವ ಯಾವ ವರ್ಗ ಎಷ್ಟು ಪರ್ಸೆಂಟೇಜ್ ಪಡೆದಿದೆ, ಯಾವ ಯಾವ ವರ್ಗ ರಾಜ್ಯ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಪಡೆದಿದೆ, ಯಾವ ವರ್ಗ ಇವತ್ತಿಗೂ ಜನಸಂಖ್ಯೆ ಇದ್ದೂ ಸಹ ಚುನಾಯಿತ ಸದಸ್ಯರು ಹೆಚ್ಚು ಆಗಲಿಲ್ಲ. ಅಂದರೆ ಜನಸಂಖ್ಯೆ ಇದೆ, ಗ್ರಾಮ ಪಂಚಾಯತ್ ಸದಸ್ಯ ಆಗೋಕ್ಕಾಗಲ್ಲ, ಜಿಲ್ಲಾ ಪಂಚಾಯತ್ ಸದಸ್ಯ ಆಗೋಕ್ಕಾಗಲ್ಲ, ತಾಲೂಕ್ ಪಂಚಾಯತ್ ಮೆಂಬರ್ ಆಗೋಕ್ಕಾಗಲ್ಲ. ಇನ್ನು ಇಷ್ಟು 25-30 ವರ್ಷಗಳಲ್ಲಿ, 70 ವರ್ಷಗಳಲ್ಲಿ ತಾವು ಮಾಹಿತಿ ಪಡಿತೀವಿ ಇಲ್ಲ ಗೊತ್ತಿಲ್ಲ, ಕೊನೆ ಪಕ್ಷ 25 ವರ್ಷ ಯಾವ ಸಮಾಜ ಜನಸಂಖ್ಯೆ ಇದ್ರೂ ಒಂದು ವರ್ಗದ ಜನ ಆ ಸಮಾಜವನ್ನು ಪರಿಗಣಿಸಲಿಲ್ಲ ಯಾಕೆ ಅಂತ ಪ್ರಶ್ನೆ, ಅದಕ್ಕೆ ಉತ್ತರವನ್ನು ಪಡೆಯುವ ಜವಾಬ್ದಾರಿ ರಾಜ್ಯ ಸರ್ಕಾರಗಳದ್ದು. ಯಾವ್ಯಾವ ಇಲಾಖೆಯಲ್ಲಿ ಯಾವ ಸಮುದಾಯ ಹೆಚ್ಚು ಉದ್ಯೋಗವನ್ನು ಪಡೆದಿದೆ, ಯಾವ ಸಮುದಾಯ ಇನ್ನೂ ಆ ಉದ್ಯೋಗವನ್ನು ಪಡೆಯುವ ಹತ್ತಿರಕ್ಕೆ ಹೋಗಲಿಲ್ಲ. ಮೊನ್ನೆ ನಾನು ನಾಗಬೋಧಾಸನ ಭೇಟಿ ಮಾಡಿದ್ದೆ. ನಾನು ಸರ್ ತಾವು ಹೇಳ್ದಂಗೆ ಎಲ್ಲ ಸಂಸ್ಥೆಗಳು ಸರ್ಕಾರಿ ಕಚೇರಿಗಳಲ್ಲಿ, ಕೋಆಪ್ರೇಟಿವ್ ಫೀಲ್ಡಲ್ಲಿ, ಸ್ಥಳೀಯ ಸಂಸ್ಥೆಗಳಲ್ಲಿ, ಪುರಸಭೆಗಳಲ್ಲಿ, ಜಿಲ್ಲಾ ಪಂಚಾಯತ್ ಅಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ, ಕಾರ್ಪೊರೇಷನ್ಗಳಲ್ಲಿ, ನಿಗಮಗಳಲ್ಲಿ ಯಾವ್ಯಾವ ಸಮುದಾಯಕ್ಕೆ ಉದ್ಯೋಗ ಪಡೆದಿದ್ದಾರೆ, ಇವತ್ತುವರೆಗೂ 4 ತಿಂಗಳಿಂದ ಸತತ ಪ್ರಯತ್ನ ಆಯೋಗದ ವತಿಯಿಂದ 25% ವರದಿನ ಬರಲಿಲ್ಲ, 25% ಕೊಡಲಿಲ್ಲ. ಅಂದರೆ ನಾನು gone to the all the reports, commission reports, Andhra Pradesh ಇರ್ಬೋದು, ತಮಿಳುನಾಡು ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಇರ್ಬೋದು. ಯಾಕೆ ಮಾದಿಗ ಸಮುದಾಯ, ನಾನು ಮಾದಿಗ ಅಂತಲ್ಲ, ಆ ಎಲ್ಲ ವರದಿಗಳಲ್ಲಿ ಡ್ರಾಪ್ಔಟ್ಸ್ಗಳನ್ನು ರಿಪೋರ್ಟನ್ನು ನೋಡಿದ್ರೆ, ಡ್ರಾಪ್ಔಟ್ ಶಾಲೆಗೆ ಸೇರುವ ಸಮಯದಲ್ಲಿ ಯಾವ ಯಾವ ಹಂತದಲ್ಲಿ ಮಕ್ಕಳು ಶಾಲೆ ಬಿಟ್ಟು ಹೋಗ್ತಾರೆ, ಅದು 7ನೇ ತರಗತಿ ಇರ್ಬೋದು, SLCಗೆ ಇರ್ಬೋದು, PUಗೆ ಇರ್ಬೋದು, ಡಿಗ್ರಿಗೆ ಇರ್ಬೋದು, PG ಮಾಡೋದಿರ್ಬೋದು, MBBS ಇರ್ಬೋದು, ಎಷ್ಟು ಪರ್ಸೆಂಟೇಜ್ ಡ್ರಾಪ್ಔಟ್ಸ್ ಆಗ್ತಾ ಇದ್ದಾರೆ. ಕರ್ನಾಟಕದ ರಾಜ್ಯದಲ್ಲಿ ಹೈಯೆಸ್ಟ್ ಡ್ರಾಪ್ಔಟ್ ಕಮ್ಯುನಿಟಿ ಅಂತ ಹೇಳಿದ್ರೆ ಮಾದಿಗ ಕಮ್ಯುನಿಟಿ. ಯಾಕೆ PUC ತಲುಪ್ತಾ ಇಲ್ಲ? PUC ಆದ ನಂತರ ತಾಂತ್ರಿಕ ಶಿಕ್ಷಣ ಪಡೀಲಿಕ್ಕೆ ಯಾಕೆ ಹಿಂಜರಿತಾ ಇದ್ದಾರೆ? What is their IQ? ಇದನ್ನು ಸಮಗ್ರ ವರದಿಯನ್ನು ಪಡಿಬೇಕಂತ ನಾನು ಪ್ರಶ್ನೆಯನ್ನು ಮಾಡಿದ್ರೆ, ಡ್ರಾಪ್ ಔಟ್ಸ್ಗೂ ಒಳ ಮೀಸಲಾತಿಗೆ ಏನಕ್ಕೆ ಸಂಬಂಧ ರೀ? ಈ ನಿಲುವು ಸರಿಯಿಲ್ಲ ಅಂತ ಈ ರಾಜ್ಯದ ಮುಖ್ಯಮಂತ್ರಿಗಳದಕ್ಕೆ ಇಚ್ಛೆ ಪಡ್ತೀನಿ ನಾನು. ಆ ದೃಷ್ಟಿಯಿಂದ ಇವತ್ತಿನವರೆಗೂ 9 ತಿಂಗಳಾಯಿತು, ಈ ರಾಜ್ಯದ ಮುಖ್ಯಮಂತ್ರಿ ಸರ್ವ ಪಕ್ಷಗಳ ಸಭೆಯನ್ನು ಕರೆದಿಲ್ಲ. ಅಥವಾ ಒಬ್ಬ ಮಾಜಿ ಮಂತ್ರಿ, ಸಮಾಜ ಕಲ್ಯಾಣ ಮಂತ್ರಿ, ಕೇಂದ್ರದಲ್ಲಿ ಸಮಾಜ ಕಲ್ಯಾಣ ಮಂತ್ರಿ ಸರ್ವ ಪಕ್ಷಗಳ ಸಭೆಯನ್ನು ಮತ್ತು ಮಾರ್ಗದರ್ಶನ ಪಡಿಬೇಕು ಅಂತೇಳಿ ಆ ಮನಸ್ಥಿತಿ ರಾಜ್ಯದ ಮುಖ್ಯಮಂತ್ರಿ ಬಂದಿಲ್ಲ. ನಾನು ಒತ್ತಾಯ ಮಾಡ್ತೇನೆ, ಯಾವುದೇ ವರ್ಗದ ಸಮುದಾಯಕ್ಕೆ ವಿಶೇಷ ಸೌಲಭ್ಯಗಳನ್ನು, ವಿಶೇಷ ಯೋಜನೆಗಳನ್ನು, ಮೀಸಲಾತಿಯನ್ನು ಕೊಡುವ ಜವಾಬ್ದಾರಿ ಸರ್ಕಾರ ಸಂವಿಧಾನದಲ್ಲಿ ಅಡಕ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಇವತ್ತವರೆಗೂ ಯಾರಿಗೆ ನಿಂತ್ಕೊಳ್ಳಿಕ್ಕೆ ನೆಲೆ ಇಲ್ಲ, ಅದು ಯಾವ ವರ್ಗ ಅಂಥ ವರ್ಗಗಳ ಸಮೀಕ್ಷೆ ಆಗಬೇಕಾಗಿದೆ. ಸರ್ವಪಕ್ಷ ಸಭೆಯನ್ನು ಕರಿಬೇಕು ಅದು ನಾನು ವಿಶೇಷವಾಗಿ ಮನವಿ ಮಾಡೋದು. 101 ಜಾತಿ ಇವತ್ತು ಒಂದು ಸದಾವಕಾಶ, ಗೋಲ್ಡನ್ ಆಪರ್ಚುನಿಟಿ. ಭವಿಷ್ಯದ ದಿನಗಳಲ್ಲಿ ರಾಜ್ಯ ಸರ್ಕಾರ ತನ್ನ ಬಡ್ಜೆಟ್ನಲ್ಲಿ ಯಾವ್ಯಾವ ಸಮುದಾಯ ಮುಖ್ಯವಾಹಿನಿಗೆ ಬರೋಕ್ಕಾಗಲಿಲ್ಲ, ಆ ಸಮುದಾಯಗಳಿಗೆ ವಿಶೇಷವಾದಂಥ ಸವಲತ್ತು ಯೋಜನೆಗಳನ್ನು ರೂಪಿಸುವಂಥ ಪರಿಕಲ್ಪನೆಯ ಸರ್ಕಾರಗಳು ಬಂದರೆ ಆ ತಿರಸ್ಕಾರಕ್ಕೆ ಒಳಗಾದಂಥ ಸಮುದಾಯಗಳನ್ನು ಮುಖ್ಯವಾಹಿನಿ ತರಲಿಕ್ಕೆ ವಿಶೇಷವಾದನ್ನು ಯೋಜನೆಗಳನ್ನು ಮೀಸಲಾತಿ ಕೊಡುವ ದಿಕ್ಕಿನಲ್ಲಿ ಸರ್ಕಾರಗಳು ಯೋಚನೆ ಮಾಡ್ಬೋದು, ಪ್ಲ್ಯಾನಿಂಗ್ ಕಮಿಷನ್ ಯೋಚನೆ ಮಾಡ್ಬೋದು. ಆ ದಿಕ್ಕಿನಲ್ಲಿ ಹೆಚ್ಚು ಒತ್ತನ್ನು ಕೊಡಬೇಕಂತೇಳಿ ಪ್ರಾರ್ಥನೆ ಮಾಡಿ ಎಲ್ಲ ಸಮುದಾಯಗಳು ತಮ್ಮ ತಮ್ಮ ಜಾತಿಗಳ ಮೂಲ ಜಾತಿಯನ್ನು ಏಕೆ, ಏಡಿ, ಆಂಧ್ರ ಈ ಮೂರನ್ನು ತಿರಸ್ಕಾರವನ್ನು ಮಾಡಿ, SC ಅಂತ ಪದವನ್ನು ತಿರಸ್ಕಾರ ಮಾಡಿ ಮೂಲ ಜಾತಿಯನ್ನು ನಮೂದು ಮಾಡಬೇಕಂತ ಈ ಮೂಲಕ ತಮ್ಮ ಮಾಧ್ಯಮ ಮೂಲಕ ಇಡೀ ರಾಜ್ಯದ ಶೋಷಿತ ವರ್ಗಕ್ಕೆ ಮನವಿ ಮಾಡ್ತೇನೆ. ಯಾವುದೇ ಒಂದು ರಾಜ್ಯ ಒಂದು ಸಮುದಾಯವನ್ನು ಸದೃಢ ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ನಮ್ಮ ಪ್ರಾಮಾಣಿಕತೆ ಇಂಥ ಸಮಯದಲ್ಲಿ ನಾವು ಹಾಜರಿದ್ದು ನಮ್ಮ ಮಾಹಿತಿಯನ್ನು ಕೊಡಬೇಕಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ಕೇವಲ ನಾಲ್ಕೈದು ಜನ ಅಷ್ಟೇ ನೀವು ನಾಯಕರುಗಳು ಹೋರಾಟ ಮಾಡ್ತಿದ್ದೀರಿ ವಿಚಾರವಾಗಿ. ತಮ್ಮದೇ ಪಕ್ಷ ರಾಜ್ಯದಲ್ಲಿ ಈಗ ವಿರೋಧ ಪಕ್ಷದಲ್ಲಿದೆ, ಎಲ್ಲರೂ ಕೂಡ ಒಂದಷ್ಟು ಕೈ ಜೋಡಿಸಿದಾರ ಇದಕ್ಕೀಗ ಮುಖ್ಯಮಂತ್ರಿಗಳಿಗೆ ಸಭೆ ಕರೀರಿ, ಸರ್ವ ಪಕ್ಷ ಸಭೆ ಕರೀರಿ ಅಂತ ಏನಾದ್ರು ಮನವಿ ಕೊಟ್ಟಿದ್ದಾರೆ?
ಇದೇನಾಗಿದೆ, ಒಳ ಮೀಸಲಾತಿಯ ಚರ್ಚೆ ಆಂಧ್ರ ಪ್ರದೇಶದ ಪ್ರಾರಂಭ ಆಗಿದೆ, ಆನಂತರ ತಮಿಳುನಾಡು, ಆನಂತರ ಕರ್ನಾಟಕ ರಾಜ್ಯ. ಯಾರೋ ರಾಜಕಾರಣಿಗೆ ಹೋರಾಟ ಪ್ರಾರಂಭ ಮಾಡಿದ್ದಲ್ಲ ಇದು, ರಾಜಕಾರಣಿಗೆ ಪ್ರಾರಂಭ ಮಾಡಿದ್ದಲ್ಲ. ಈ ರಾಜ್ಯದ ಅನೇಕ ಶೋಷಿತ ವರ್ಗದ ಸಮುದಾಯದ ಸಂಘಟನೆ ನಾಯಕರು ಪ್ರಾರಂಭ ಮಾಡಿದ್ದು. ಆ ಪ್ರಾರಂಭ ಮಾಡಿದ್ದು ಇವತ್ತು ರಾಜಕಾರಣಿಗಳಿಗೆ ಅದರ ಅವಶ್ಯಕತೆ ಇಲ್ಲ.
ಶೋಷಿತ ವರ್ಗದ ಅಥವಾ ಒಳ ಮೀಸಲಾತಿಯ ಮಾಡೋದಕ್ಕೆ ರಾಜಕೀಯವಾಗಿ ನನಗೆ ಎಲ್ಲಿ ಪೆಟ್ಟು ಬೀಳುತ್ತೋ ಅಂತ ರಾಜಕಾರಣಿ ಯೋಚನೆ ಮಾಡಿ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಆದರೆ ಒಂದು ಸಾಮಾಜಿಕ ನೆಲೆಗಟ್ಟಿನ ರಾಜಕಾರಣಿ, ಸಮಾಜ ಸುಧಾರಕ ರಾಜಕಾರಣದಿಂದ ದೂರ ಸರಿದು ಎಲ್ಲ ವರ್ಗಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡೋ ದಿಕ್ಕಿನಲ್ಲಿ ಯಾವ್ಯಾವ ಕಾನೂನುಗಳನ್ನು ಬದಲಾವಣೆ ಮಾಡಬೇಕು, ಯಾವ ಯಾವುದನ್ನು ಕೊಡಬೇಕಂತ ಯೋಚನೆ ಮಾಡಬೇಕಂತ ಆ ದಿಕ್ಕಿನಲ್ಲಿ ಅನೇಕ ರಾಜಕಾರಣಿ ಯೋಚನೆಯನ್ನು ಮಾಡ್ತಾ ಇಲ್ಲ.